ಈ ವೇದಿಕೆ ಹೆಂಗಿದೆ ಅಂದರೆ, ಬಸವ ಮಾರ್ಗ ಅಲ್ಲೆಲ್ಲ ಎಂಥವ್ರು ಇರ್ತಾರಂತಂದ್ರೆ ಸಾಹಿತಿಗಳು, ಮೇಧಾವಿಗಳು, ಅತ್ಯಂತ ತಿಳುವಳಿಕೆ ಇರುವಂಥ ಒಂದು ವೇದಿಕೆ ಐತೆ. ಅದು ಗಣೇಶ್ ನಗರದಲ್ಲಿ. ಸಚಿವರ ಮನೆಯೂ ಇಲ್ಲೇ ಐತೆ, ನನ್ನ ಮನೆಯೂ ಇಲ್ಲೇ ಐತೆ. ಈ ಒಂದು ಹೇಗೈತೆ ಅಂತಂದರೆ, ಕಲ್ಯಾಣದಲ್ಲಿ ಏನು ಬಸವಣ್ಣನವರ ವೇದಿಕೆ ಆಗಿತ್ತು, ಆ ಥರ ತಾವೆಲ್ಲರೂ ಹಿರಿಯರು ಏನು ಕೂತಿದ್ದೀರಿ, ಇದು ಒಂದು ಕೂಡ ಆ ಕಲ್ಯಾಣ ನಾಡು ನಡೆಯುವಂಥ ಬಸವಣ್ಣನ ವೇದಿಕೆ ಆದಂಗೆ ಆಗೈತೆ. ಸಾಕಷ್ಟು ಹಿರಿಯರು ಮಾತಾಡಿದರು. ಈ ತಾನೇ ಅಕ್ಕ ಮಾತಾಡಿದ್ಲು, ರೈತರ ಸಮಸ್ಯೆ ಐತೆ ಅಂತೇಳಿ. ಅದು ಸರಿಯಾದ ಇದೆ. ಸ್ವತಂತ್ರ ಬಂದು ತಮಗೆಲ್ಲ ಗೊತ್ತಿದೆ, 1947ರಾಗ ನಮ್ಮ ಸ್ವತಂತ್ರ ಬಂತು. ನಮಗೆ ಸ್ವತಂತ್ರ ಸಿಕ್ಕಿದ್ದು ಒಂದು ವರ್ಷದ ಮೇಲೆ, ಒಂದು ವರ್ಷ ಒಂದು ತಿಂಗಳ ಮೇಲೆ. ಯಾಕೆ? ನಾವು ಸಮಾಧಾನದ ಮಂದಿ ಇದ್ದೀವಿ, ನಾವೇನು ಕೇಳಕ್ಕೆ ವಿಚಾರ ಮಾಡಲ್ಲ, ನಮ್ಮಿಂದ ನಮಗೆ ಬರ್ಬೇಕಂತೀವಿ ನಾವು. ಸತ್ಯಂಪೇಟೆ ಅಣ್ಣ ಹೋರಾಟ ಮಾಡ್ತಾ ಇರ್ತಾರೆ, ನಾವು ಫೋನ್ ಮಾಡಿ ಕೇಳ್ತೀವಿ, ಅಣ್ಣ ನೀರು ಬಿಟ್ರೆ ಅಂತೇಳಿ. ಇಲ್ಲಪ್ಪ, ನಾವು ಹೋಗೋದಿಲ್ಲ ಹೋರಾಟಕ್ಕೆ, ನೀರು ಬಿಟ್ರೆ ಅಂತ ಕೇಳ್ತೀವಿ. ಸಚಿವರು ಕೂಡ ಭಾಳಷ್ಟು ಪ್ರಯತ್ನ ಮಾಡ್ತಾರೆ, ಅಧಿಕಾರಿಗಳು ಕೆಲಸ ಮಾಡಲ್ಲ. ಅಂದರೆ ವಾಸ್ತುಸ್ಥಿತಿಯಲ್ಲಿ ಏನಾಗಿದೆ ಅಂದರೆ, ಈ ಭಾಗದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತಾ ಇಲ್ಲ. ಹೋರಾಟ ಮಾಡ್ಬೇಕಂದ್ರೆ ಒಂದು 10-15 ಜನ, 100 ಜನ, 200 ಜನ, ಅದೇ ಒಂದು 10,000 ಜನ ಸೇರಿ ನೋಡೋಣ ಹೆಂಗಾಗತ್ತೆ. ಮನೆಯಲ್ಲಿ ವಸ್ತು ಭಿನ್ನ ಅಂತೇಳಿ ಸೇರ್ತೀರಾ? ನಾವು ಬರೇ ಫೋನಲ್ಲಿ ಕೇಳ್ತೀವಿ. ಇದು ನಮ್ಮಲ್ಲಿ ದುರ್ದೈವ ಇರೋದು. ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು, ಯಾವುದೇ ವಿಷಯದಲ್ಲಿರಲಿ, ಶಿಕ್ಷಣ ರಂಗದಲ್ಲಿರಲಿ ನಮ್ಮ ಜಿಲ್ಲೆ ಹಿಂದೆ ಐತೆ, ರಾಜಕಾರಣದಲ್ಲಿ ನಮ್ಮ ಜಿಲ್ಲೆ ಹಿಂದೆ ಐತೆ. ನಮ್ಮ ಭಾಗದಲ್ಲಿ ಮುಖ್ಯಮಂತ್ರಿ ವೀರೇಂದ್ರ ಪಾಟೀಲ್ ಆಗಿದ್ದು ಮತ್ತೆ ಯಾರು ಮುಖ್ಯಮಂತ್ರಿಗಳಾಗಲಿಲ್ಲ. ಯಾಕೆ? ಧರ್ಮ್ ಸಿಂಗ್ ಅವರು. ಅದು 20 ತಿಂಗಳಲ್ಲಿ ಆಗಿರೋ. ಅಂದ್ರೆ ಏನು, ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ನಮ್ಮ ಭಾಗದ ಜನರಲ್ಲಿ ಹೋರಾಟದ ಕಿಚ್ಚು ಬರಬೇಕು ಮತ್ತು ಸಂಘಟಿತರಾಗಬೇಕು, ಅದು ಆಗ್ತಾ ಇಲ್ಲ. ಇವತ್ತು ಬಸವಣ್ಣವರು ಹೇಳಿದರು, ಅಹಿಂಸಾ ಮಾರ್ಗವನ್ನು ನಾವು ಬಿಡಬೇಕಂತ ಹೇಳ್ತೀವಿ. ನಮ್ಮ ಮನಸ್ಸಿಗೆ ನಾವೇ ಅಹಿಂಸೆ ಮಾಡ್ಕೋತಾ ಇದ್ವಿ. ನಮ್ಮ ಮನಸ್ಸು ನಾವು ಅಹಿಂಸೆ ಮಾಡ್ಕೊಂಡಾಗ ಏನಾಗುತ್ತೆ, ನಮ್ಮನ್ನು ನಾವು ಎಲ್ಲಪ್ಪ ಏನೋ ಆಗ್ತದೆ, ಇಲ್ಲ ಏನೋ ತೊಂದರೆ ಆಗ್ತದೇನೋ.
ಇವತ್ತು ನಾವು ಹೇಳಿದ್ರೆ ಅಣ್ಣವರು 35 ಕೋಟಿ ಜನ ಸ್ವಾತಂತ್ರ್ಯ ಬರುವಾಗಿತ್ತು, ಈಗ 135 ಕೋಟಿ ಜನಕ್ಕೆ ನಾವು ಊಟ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ. ಯಾಕೆ? ನಾವು ಮೊದಲು 2 ಕ್ವಿಂಟಲ್ ಬೆಳೆದ್ರೆ ಇವತ್ತು 200 ಕ್ವಿಂಟಲ್ ಬೆಳೆಯುವಂಥ ಪರಿಸ್ಥಿತಿ ನಮ್ಗೆ ಬಂದಿದೆ. ರೈತರು ಸ್ವಾವಲಂಬಿಗಳಿದ್ದೀವಿ. ರೈತರು ಕೊಡಗೈ ದಾನಗಳಿದ್ರೆ ಯಾರು ಕೈ ಚಾಚ್ತಾ ಇಲ್ಲ ನಾವು. ಅದು ಮಾತ್ರ ಸತ್ಯದ ಮಾತಿದು. ರೈತರು ತೊಂದರೆ ಐತೆ ತೊಂದರೆ ಐತೆ ಅಂದ್ರೆ ಎಷ್ಟು ದಿನ ತೊಂದರೆ ಐತೆ? ರೈತರು ತೊಂದರೆ ಇಲ್ಲ ಅಂತ ನಾವು ಹೋರಾಟ ಮಾಡೋಣ, ನಮ್ಮ ಹಕ್ಕುಗಳನ್ನು ನಾವು ಪ್ರತಿಪಾದನೆ ಮಾಡೋಣ. ರೈತರ ಬಗ್ಗೆ ಕೇಳಬೇಕಾದ್ರೆ ನಾವು ಪ್ರತಿಯೊಂದು ದಿನನೂ ನಾವು ಒಂದು ಸ್ಟೇಟ್ಮೆಂಟ್ ಆದರೂ ಕೊಡಬೇಕು, ಸರ್ಕಾರ ವಿರುದ್ಧ ನಾವು ಹೋರಾಟ ಆದರೂ ಮಾಡಬೇಕು, ಸರ್ಕಾರಕ್ಕೆ ಮನವರಿಕೆ ಮಾಡಬೇಕು. ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು. ಅಂದಾಗ ಮಾತ್ರ ಅಧಿಕಾರಿಗಳು ಎಚ್ಚರುವಂತಾಗತ್ತಾ. ಆವಾಗ ಅಲ್ಲಿರುವಂಥ ನಮ್ಮ ಶಾಸಕರಿರ್ಬೋದು, ಸಚಿವರಿರ್ಬೋದು, ಸಂಸದರಿರ್ಬೋದು, ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಇವತ್ತು ನಾನು ಆದರಣೀಯ ಸಚಿವರಲ್ಲಿ ಒಂದು ಮನವಿ ಮಾಡ್ಕೊತೀನಿ. ಇವತ್ತಿನ ಈ ವೇದಿಕೆ ಮುಖಾಂತರ ಪ್ರತಿ ವರ್ಷ ನೀರಾವರಿ ಸಲಹಾ ಸಮಿತಿ ಅಂತ ಒಂದು ಕರೀತಾರೆ, ಅದು ಆಲ್ಮಟ್ಟಿಯಲ್ಲಿ ಆಗುತ್ತೆ. ಇವತ್ತು ತಾವು ಬರುವಂಥ ದಿನಗಳಲ್ಲಿ ಆ ಆಲ್ಮಟ್ಟಿಯನ್ನು ತೆಗೆದು ಭೀಮರಾಯನ ಗುಡಿಗೆ ಮಾಡಿದರೆ ಈ ಭಾಗದ ಜನರಿಗೂ ಕೂಡ ಇಲ್ಲೆಲ್ಲ ಸೇರಿ ತಮ್ಮ ಜೊತೆಗಿದ್ದು ಯಾವ ಥರ ಮಾಡ್ಬೇಕಂತ ವಿಚಾರ ವಿನಿಮಯಗಳು, ಅಂದರೆ ರೈತರಿಗೆ ಏನು ಬೇಕು, ನೀವು ಜೂನಲ್ಲಿ ನೀರು ಎಷ್ಟೈತೆ ಏನೈತೆ ಅಂದ್ರೆ ನಾವು ರೈತರು ಏನು ಬೆಳಿಬೇಕಂತ ಅನ್ನೋದು ಒಂದೈತೆ. ಈ ಸಲ ನಾವು ಭತ್ತ ಬೆಳಿಬಾರ್ದು ಎರಡನೇ ನಿರ್ಧಾರ ಅಂದ್ರೆ ಯಾರೂ ಭತ್ತ ಹಾಕಿಲ್ಲ, ಆ ದುಸ್ಸಾಹಸ ಕೈ ಹೋಗಲೇ ಇಲ್ಲ. ಅದೇ ಥರ ಇಲ್ಲಿರುವಂಥ ಏನಾಗಿದೆ ಅಂತಂದರೆ ನಮ್ಮ ಕಲ್ಯಾಣ ಕರ್ನಾಟಕ ಇರುವಂಥ 8 ಜಿಲ್ಲೆಗಳು, 8 ಜಿಲ್ಲೆಗಳಲ್ಲಿ ಒಬ್ಬರು ಚೀಫ್ ಇಂಜಿನಿಯರ್ ನಮ್ಮವ್ರು ಸಿಗುವುದಿಲ್ಲ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಸಿಗ್ತದೆ. ಎಲ್ಲ ಮೈಸೂರು ಭಾಗನವ್ರು ಬರ್ತಾರೆ, ಬೇರೆ ಬೇರೆ ಭಾಗದವ್ರು ಬರ್ತಾರೆ, ಅವರು ಸ್ವಲ್ಪ ದಿನ ಇರ್ತಾರೆ. ಆದರೆ ವಾಸ್ತವ ಸ್ಥಿತಿ ಪರಿಸ್ಥಿತಿ ಒಬ್ಬರು ಸೆಕ್ಷನ್ ಆಫೀಸರಿಂದ ಗೊತ್ತಾಗತ್ತೆ. ಹಾಗಾಗಿ ಈ ನೀರಿನ ಬಳಕೆ ಮಿತವಾಗಿ ಬೆಳಿಬೇಕು. ನಾವು ರೈತರು ಕೂಡ ಹಂಗೆ ಇದೀವಿ. ನಮ್ಮ ಹೊಲ ನೀರಾಯ್ತು ಅಂತಂದರೆ ಮತ್ತೊಬ್ಬನಲ್ಲಿ ಕೊಡ್ಬೇಕಂತ ಹೇಳ್ಕಿದ್ರೆ ಅದನ್ನು ಮುಚ್ಚಿ ಕಳಿಸೋದಿಲ್ಲ ನಾವು, ಅದು ನಾವು ಹಂಗೆ ಬಿಡ್ತೀವಿ. ಅದರಲ್ಲಿ ರೈತರಲ್ಲಿ ಜಾಗೃತಿ ಆಗಬೇಕು. ಇವತ್ತಿನ ಪರಿಸ್ಥಿತಿ ಹೇಗಾಗಿದೆ ಅಂದರೆ ನಾವು ಸ್ವಾವಲಂಬಿಗಳು ಆಗಬೇಕು. ನಮ್ಮ ಹತ್ರ ಯಾರು ಉಪವಾಸ ಬೀಳಬಾರ್ದಂಥ ಪರಿಸ್ಥಿತಿ ಬರಬಾರ್ದು. ಇವತ್ತು ಸಾಕಷ್ಟು ಜನ ನಾವು ರೈತರಿಗೆ ಏನು ಸಿಗಬೇಕು ಸವಲತ್ತುಗಳನ್ನು ನಾವು ತಿಳ್ಕೊಬೇಕು. ನಮ್ಮ ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ನಮ್ಮಲ್ಲಿರುವಂಥ ಆಚಾರ ವಿಚಾರಗಳನ್ನು ಸರಿಯಾದ ದಾರಿಯಲ್ಲಿ ಸರ್ಕಾರದ ಯೋಜನೆಗಳನ್ನು ಯಾವ ತೆಗೆದುಕೊಳ್ಬೇಕಂತ ನಾವು ಯೋಚನೆ ಮಾಡಬೇಕು. ನೀವು ನೋಡ್ರಿ, ಮೈಸೂರು ಭಾಗ, ಮಂಡ್ಯ ಭಾಗ ದಿನ ವಿಧಾನಸೌಧಕ್ಕೆ ಹೋಗಿ ಏನು ವಿಚಾರಗಳನ್ನು ತರ್ತಾರಂತೆ. ಇವತ್ತು ನಮ್ಮಲ್ಲಿ ಕೂಡ ಸಾಕಷ್ಟು ಅಭಿವೃದ್ಧಿ ಆಗ್ತಾ ಇದೆ, ಈಗ ಆಗ್ತಾ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಇವತ್ತು 21ನೇ ಬಸವಣ್ಣನವರು 12ನೇ ಶತಮಾನದಾಗ ಹಾಕಿದಂಥ ಮಾರ್ಗ ಇವತ್ತು 21ನೇ ಶತಮಾನದಾಗ ನಡೀತಾ ಇತ್ತು. ನಾವು ನೆನೆಸ್ತಾ ಇದ್ವಿ. ಯಾಕೆ ಬಸವಣ್ಣ ನೆನೆಸ್ತೀವಿ? ನಮ್ಮ ಹೆಸರು ಗೊತ್ತು, ನಮ್ಮ ತಂದೆ ಹೆಸರು ಗೊತ್ತು, ನಮ್ಮ ಮುತ್ತನ ಹೆಸರು ಗೊತ್ತು. ಆದ್ರೆ ನಮ್ಮ ಮುತ್ತನ ಮುತ್ತನ ಹೆಸರು ಗೊತ್ತೈತೇನು?
ಬಸವಣ್ಣರನ್ನ ಯಾಕೆ ನೆನೆಸ್ತೀವಿ ನಾವು? ಅಂದ್ರೆ ಆದರ್ಶ ಪುರುಷರು ನಮ್ಮಲ್ಲಿ ಇಲ್ಲಿ ಮಾರ್ಗದರ್ಶನ ಮಾಡೋಗಿದ್ದಾರೆ. ಹಾಗಾಗಿ ಕಲ್ಯಾಣ ಕರ್ನಾಟಕ ಅಂದ್ರೆ ಏನು? ಬಸವಣ್ಣನ ನಾಡು ಇದು, ಗೊತ್ತಿರಲಿ ನಿಮ್ಗೆ. ಕಲ್ಯಾಣ ಕರ್ನಾಟಕನ ನಾಡು ಬಸವಣ್ಣನ ನಾಡು. ಬಸವ ಕಲ್ಯಾಣದಲ್ಲಿ ಜನಿಸಿ ಬಸವನ ಬಾಗೇವಾಡಿಯಲ್ಲಿ ಐಕ್ಯಾದ ನಡೆದಾಡಿದಂಥ ಇದು ಅವನ ಪಾದ ಸ್ಪರ್ಶದ ಧೂಳದಿಂದ ನಾವೆಲ್ಲ ಇವತ್ತು ಪಾವನರಾಗಿ ಕೆಲಸ ಮಾಡ್ತಾ ಇದ್ವಿ. ನಮ್ಮ ಹತ್ರ ಸ್ವಲ್ಪ ಬಡತನ ಇರ್ಬೋದು, ಇಲ್ಲ ನಂಗೆ ನಮ್ಮ ಹತ್ರ ಬಡತನ ಐತೆ, ನಮ್ಮ ಹತ್ರ ಸ್ವಲ್ಪ ವಿದ್ಯಾಭ್ಯಾಸ ಕೊರತೆ ಐತೆ, ಶಿಕ್ಷಣ ಕೊರತೆ ಐತೆ. ಆದ್ರೆ ನಾವು ಮನೆಗೆ ಬಂದವರಿಗೆ ಚಹಾ ಕುಡ್ದು ಹೋಗ್ರಿ ಅಂತ ಹೇಳ್ತೀವಿ, ನಾಷ್ಟ ಮಾಡಿ ಹೋಗಂತ ಹೇಳ್ತೀವಿ, ಊಟ ಮಾಡಿ ಹೋಗುವಂತ. ಇಂಥ ಪುಣ್ಯದ ಕೆಲಸ ಮಾಡೋರು ಯಾರಾದ್ರೂ ಇದ್ರೆ ಅದು ಕಲ್ಯಾಣ ಕರ್ನಾಟಕದ ಭಾಗದವ್ರಿಗೆ ಮಾತ್ರ ಸಲ್ತದೆ. ನೀವು ಅದೇ ಬೇರೆ ಕಡೆ ನೋಡಿ, ತಿಂಡಿ ಆಯ್ತನ ಅಂತ ಕೇಳ್ತಾರೆ, ತಿಂಡಿ ಮಾಡಕ್ಕೆ ಬರ್ರಿ ಅಂತ ಕೇಳ್ತಾರೆ. ನೀವು ಮಂಗಳೂರಿಗೆ ಹೋಗ್ರಿ, ತಿಂಡಿ ಆಯ್ತನ ಅಂತ ಕೇಳ್ತಾರೆ. ಬೆಂಗಳೂರಿಗೆ ಹೋಗ್ರಿ, ತಿಂಡಿ ಆಯ್ತನ ಅಂತ ಕೇಳ್ತಾರೆ. ಅದಕ್ಕೆ ನಾನು ಹೇಳೋದೇನೆಂದರೆ, ನಮ್ಮ ಭಾಗದಲ್ಲಿ ಏನೇ ಆದರೂ ಕೂಡ ನಮ್ಮ ಮನಸ್ಸುಗಳು ಹೂವಿನಂತೈತೆ. ಹೂವು ನೋಡ್ರಿ, ಎಲ್ಲೇ ಬೆಳೆದ್ರೂ ಹೂವು ವಾಸನೆಯನ್ನು ಕೊಡ್ತದೆ, ಅದು ತಿಪ್ಪೆ ಬೆಳೆಯಲಕ್ಕ. ನಾವು ಹಂಗೆ ಕಲ್ಯಾಣ ಕರ್ನಾಟಕದವ್ರು ಎಲ್ಲೇ ಹೋಗಲಕ್ಕ. ಆದ್ರೆ ನಮ್ಮದು ಹೆಂಗೈತೆ ಅಂತಂದ್ರೆ, ಇವನ್ಯಾರವ ಇವನ್ಯಾರವ ಅಂದ್ರೆ ಇವ ನಮ್ಮವ ಇವ ನಮ್ಮವ ಅನ್ನೋ ಒಂದು ಭಾವೈಕ್ಯತೆ ಬಂದಿರೋದು ಏನಂತಂದ್ರೆ, ಇವತ್ತು 111ನೇ ಬಸವ ವೇದಿಕೆಯ ಮುಖಾಂತರ ಇವತ್ತೇನು ಅಣ್ಣ ವಿಶ್ವಾರಾಧ್ಯ ಅಣ್ಣ ಮಾಡ್ತಾ ಇದ್ದಾನೆ. ಅವ್ರ ಅಪ್ಪರಿದ್ದ ನಮ್ಮ ರಾಜನ್ ಕೋರಿ ಬರ್ತಾ ಇದ್ರು, ಚೀಲ ಹಾಕೊಂಡು ಚಸ್ಮಾ ಹಾಕೊಂಡು ಬಸ್ಸಿಗೆ ಬರ್ತಾ ಇದ್ರು. ಅವಾಗ ನಂಗೆ ಏನಿದ್ದಿಲ್ಲ, ಕೆಂಪು ಬಸ್ಗಳಿದ್ದು. ಅಲ್ಲಿ ಸುರ್ಪೂರ್ ಬಿಟ್ರಂದ್ರೆ ರಾಜನ್ ಕೋರಿ ಬರಕ 4:30 5 ಆತತ್ತೆ. ಏ ಇಲ್ಲ ತಮ್ಮ, ಇದು ಒಂದು ನೀನು ತಿಂಗಳ ಇದು ಆಗಬೇಕು ಅಂತೇಳಿ. ಅಂದ್ರೆ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಅಂಥ ಹಿರಿಯರು ಎಲ್ಲ ಹಿರಿಯರು ಸಾಕಷ್ಟು ಕೆಲಸ ಮಾಡಿದ್ದಾರೆ. ಆ ಒಂದು ಮಾರ್ಗದಲ್ಲಿ ಹಿರಿಯರ ಅನುಭವ ತಗೋಬೇಕು. ನಾವೆಷ್ಟೇ ಇದ್ರೂ ಕೂಡ ಹಿರಿಯರ ಅನುಭವವನ್ನು ನಾವು ಪಡೆದುಕೊಂಡು ಕಿರಿಯರ ಒಂದು ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡಬೇಕು. ಆ ದಿಶೆಯಲ್ಲಿ ಅಕ್ಕ ಹೇಳಿದ್ದಾರೆ, ಮೆಣಸಿನಕಾಯಿಗೆ ಬಂತು. ನಾನು ಕೂಡ ಈ ವರ್ಷ 5 ಎಕರೆ ಮೆಣಸಿನಕಾಯಿ ಮಾಡಿದ್ದೀನಿ ಸರ್. ನಾನು ವಿಶೇಷವಾಗಿ ಕೃಷಿಯಲ್ಲಿ ನನಗೆ ಆಸಕ್ತಿ ಆಯ್ತು. 5 ಎಕರೆಯಲ್ಲಿ ಮಾಡಿ ನಾನು ಎಕರೆಗೆ 12 ಕ್ವಿಂಟಲ್ ಬೆಳೆದಿದ್ದೀನಿ. ಮೊನ್ನೆ ಏನಂದ್ರು ಒಂದೇ ಸಲ ಏನ್ರಿ 12,000 ರೂಪಾಯಿ ಆಗ್ಯದಂದ್ರು, ಮತ್ತೆ ನಿನ್ನೆ 30,000 ಆಗ್ಯದಂದ್ರು. ಅಂದ್ರೇನು ಅಲ್ಲಲ್ರಿ, ಈಗ ಮತ್ತೆ ಹೇಗದನ್ರಿ? ಹಾಂ, ಏನಾಗುತ್ತೆ ಅಂತಂದ್ರೆ ನೋಡಿ, ನಾವೇನು ಲೆಕ್ಕ ಹಾಕಿದ್ವಿ, 60,000 ರೂಪಾಯಿ ಕ್ವಿಂಟಲ್ ಬೆಳೀತದೆ, 50, 40, 50 ಕ್ವಿಂಟಲ್ ಅಂದ್ರೆ 25 ಲಕ್ಷ ಆಯ್ತು. ನನ್ನ ಹೆಂಡ್ತಿಗೆ ಏನೋ ಒಂದು 10-20 ತೊಲೆ ಬಂಗಾರ ತಂದ್ರೆ ಆಯ್ತು ಅಂತ ಯೋಚನೆ. ಆದ್ರೆ 10,000 ರೂಪಾಯಿ ಆದಾಗ ನಾವೇನು ಮಾಡ್ಬೇಕು ಹೇಳ? ಅಂದ್ರೆ ಪರಿಸ್ಥಿತಿ, ರೈತನ ಪರಿಸ್ಥಿತಿ ಹಿಂಗಿರ್ತದ. ನಾವೊಂದು ಬಗೆದರೆ ದೈವೊಂದು ಬಗೆದತ್ತಂತೇಳಿ ರೈತರಿಗೆ ಇವತ್ತು ಸರ್ಕಾರ ಕೂಡ ಹಲವಾರು ಯೋಜನೆಗಳು ಮಾಡಿದ್ದಾರೆ. ಸಾಕಷ್ಟು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಯೋಜನೆಗಳು ಮಾಡಿದ್ದಾರೆ. ಆದ್ರೆ ಆ ಯೋಜನೆಗಳು ಯೋಜನೆ ಆಗೇ ಉಳಿತಾವ, ಯೋಜನೆಗಳು ಯೋಜನೆ ಆಗಿ ಉಳಿತಾವೆ ಬೆಂಗಳೂರಾಗ. ಆದ್ರೆ ಆ ಯೋಜನೆಗಳು ತಳಮಟ್ಟದಲ್ಲಿ ತರಬೇಕಂತಂದ್ರೆ ರೈತ ಸಂಘ ಮತ್ತು ಇಲ್ಲಿರುವಂಥ ಎಲ್ಲರೂ ನಾವು ಜಾಗೃತರಾಗಿ ಮನೆ ಮನೆ ಮುಟ್ಟಿಸುವಂಥ ಕೆಲಸ ಮಾಡಿ.
ಐತೆ ಸ್ಕೀಮ್ ಐತೆ, ಎಲ್ಲಿದೆ ಸ್ಕೀಮು? ಅದು ಬೆಂಗಳೂರಲ್ಲಿ ಇರ್ತದೆ, ಅದನ್ನು ತರಬೇಕಲ್ಲ. ಹಾಗಾಗಿ ಬರೀ ಶರಣಬಸಪ್ಪ ದರ್ಶನಪ್ಪ ಗೌಡರು ಮಾಡಿದ್ರೆ ಸಾಲದು, ಸಿದ್ದರಾಮಯ್ಯ ಮಾಡಿದ್ರು, ಮೋದಿ ಮಾಡಿದ್ರೆ ಸಾಲದಲ್ಲ. ನಾವೆಲ್ಲರೂ ಕೂಡ ಸರ್ಕಾರದ ಯೋಜನೆಗಳನ್ನು ಮನೆ ಮನೆಗೆ ತಲುಪಿಸಿ ಅದನ್ನು ಸಂಪೂರ್ಣವಾಗಿ ಕೊಡುವಂಥ ಕೆಲಸ ಮಾಡಿದರೆ ಮಾತ್ರ ನಾವು ಹುಟ್ಟಿ ಏನಾದರೂ ಮಾಡಿವಿ, ರೈತರು ಏನಾದರೂ ನಾವು ಕೆಲಸ ಮಾಡಿದ್ವಿ ಅಂದ್ರೆ ಮಾನವ ಜನ್ಮ ಸ್ವಾರ್ಥಕ ಆಗಬೇಕು. ಬಸವಣ್ಣಗೆ ನಾವು ಒಂದು ಶ್ರದ್ಧೆ ಆಗ್ಬೇಕಂದ್ರೆ ಸರ್ಕಾರದ ಯೋಜನೆಗಳು ಕಟ್ಟ ಕಡೆಯ ವ್ಯಕ್ತಿಗೆ ಮುಟ್ಟುವಂಥ ಕೆಲಸ ನಾವು ಮಾಡ್ಬೇಕಂತೇಳಿ ಇಂದಿನ ಒಂದು ನನಗೆ ನಮ್ಮ ಅಣ್ಣ ಸನ್ಮಾನ ಮಾಡಿದ. ದಯವಿಟ್ಟು ನಾನು ಅಷ್ಟು ಸನ್ಮಾನಕ್ಕೆ ಬಾಜಿಲ್ಲ, ನನ್ನ ಅಣ್ಣ ಯಾರು ಬೈತಾನೆ 2-3 ಸಲ ಕರೆದು ಬಂದಿಲ್ಲ ಅಂತೇಳಿ. ಅದ್ರಾಗ ಹಿರಿಯರೆಲ್ಲರೂ ಇದ್ದರು. ಸೊ ಎಲ್ಲರೂ ಒಂದು ಮನ್ನಣೆ ಕೊಟ್ಟು ನಾನು ಭಾಳ ಸಣ್ಣವನಿದ್ದೀನಿ, ಇವನು ಅದು ಹೇಳ್ತಿಲ್ಲ, ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ನಾನು ಸಣ್ಣವನಂತೇಳಿ ನನ್ನ ಇಲ್ಲನ್ನು ಸನ್ಮಾನ ಮಾಡಿದ್ದಕ್ಕಾಗಿ ವೇದಿಕೆ ಮೇಲಂತ ಎಲ್ಲ ಹಿರಿಯರು ಮತ್ತು ಮುಂಭಾಗದಲ್ಲಿ ಕುಂತ ಎಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ ನನ್ನ ಎರಡು ಮಾತುಗಳು ಹೇಳ್ತೀನಿ. ಜೈ ಜವಾನ್, ಜೈ ಕಿಸಾನ್.